Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇದು ನೆಕ್ಸ್ಟ್ ಡೇ ಮನೆ ಕ್ಲೀನ್ ಮಾಡ್ತಾ ಇರೋ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕಿಚನ್ ಎಲ್ಲ ಕ್ಲೀನ್ ಮಾಡಿ ಆಗಿತ್ತಲ್ವ, ಇವತ್ತು ಹಾಲನ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಶೋಕೇಶ್ಗಳನ್ನೆಲ್ಲ ತೆಗೆದ್ಬಿಟ್ಟು ಇವತ್ತು ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಲಲ್ಲಿ ಗೋಡೆ ಎಲ್ಲನೂ ನಿನ್ನೆನೇ ತೊಳೆದ್ಬಿಟ್ಟಿದ್ದೀನಿ. ಇವತ್ತು ಇದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಕ್ಲೀನ್ ಮಾಡ್ತಾ ಇರೋದು. ಇದು ನೋಡಿ ನಮ್ಮಪ್ಪ ಅಮ್ಮಂದು ಫೋಟೋ. ನಮ್ಮ ಮದುವೆ ಆದಾಗಲೇ ನಾನು ತಗೊಂಡು ಬಂದು ಇಟ್ಕೊಂಡಿದ್ದೆ, ನನ್ನ ಜೊತೆ ಇರಲಿ ಅಂತ ಹೇಳಿ ಆವಾಗಿಂದನೂ ಇಟ್ಕೊಂಡಿದ್ದೀನಿ. ಮತ್ತು ಇದನ್ನೆಲ್ಲದನ್ನು ನಿನ್ನೆನೇ ಒಂದು ಸಲ ಕ್ಲೀನ್ ಮಾಡ್ಕೊಂಡಿದ್ದೆ, ಒರೆಸಿಟ್ಟಿದ್ದೆ. ಮತ್ತು ಇವಾಗ ಜೋಡಿಸ್ಬೇಕಲ್ವ ಶೋಕೇಶ್ನ ಒರೆಸ್ಬಿಟ್ಟು ಅಂತ ಹೇಳ್ಬಿಟ್ಟು ಶೋಕೇಶ್ನೆಲ್ಲ ಫಸ್ಟು ನೀರಿನಲ್ಲಿ ನೆನೆಸಿರೋ ಬಟ್ಟೆ ಮಾಡಿಕೊಂಡು ಒರೆಸಿ, ಡ್ರೈ ಬಟ್ಟೆಯಲ್ಲಿ ಒರೆಸಿ, ಅದಾದಮೇಲೆ ಇದನ್ನು ಒರೆಸಿ ಜೋಡಿಸೋಣ ಅಂತ ಹೇಳ್ಬಿಟ್ಟು ಒರೆಸ್ಕೊಳ್ತಾ ಇದ್ದೀನಿ. ಮತ್ತು ಅನ್ವಿಕಾ ಕೂಡ ಇನ್ನೂ ಎದ್ದಿಲ್ಲ. ಇವಾಗ ಟೈಮ್ ಬಂದು ಬೆಳಗ್ಗೆ ಎಂಟೂವರೆ ಆಗಿದೆ, ಇನ್ನೂ ತಿಂಡಿ ಕೂಡ ಮಾಡಿಲ್ಲ. ಅನ್ವಿಕಾನು ಇನ್ನೂ ಎದ್ದಿಲ್ಲ ಅಲ್ವಾ, ಅವಳು ಎದ್ದ ಮೇಲೆ ತಿಂಡಿನ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಫಸ್ಟು ಈ ಕೆಲಸಗಳನ್ನ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಗ್ಲಾಸ್ಗಳು ಮತ್ತು ಕಪ್ಗಳಿದೆಯಲ್ಲ, ಇದೆಲ್ಲ ಸುಮ್ಮನೆ ಶೋಗೆ ಇಟ್ಕೊಳ್ಳೋದಷ್ಟೇ, ಯಾವುದಕ್ಕೂ ಬಳಸೋದೇ ಇಲ್ಲ ಮನೆಯಲ್ಲಿ. ಇರಲಿ ಅಂತ ಹೇಳಿ ತಗೊಂಡಿರ್ತೀವಿ, ಮನೆಯಲ್ಲಿ ಇಟ್ಕೊಳ್ತೀವಿ ಅಷ್ಟೇ. ಮತ್ತು ಅನ್ವಿಕಾದು ಕಿಂಡರ್ ಜಾಯ್ ಗೊಂಬೆಗಳಂತೂ ತುಂಬಾ ಇದೆ ನಮ್ಮ ಮನೆಯಲ್ಲಿ. ಎಷ್ಟಿದೆ ಅಂದರೆ ಶೋಕೇಶಲ್ಲಿ ಜಾಸ್ತಿ ಬೇರೆ ಏನನ್ನೂ ಇಟ್ಟಿಲ್ಲ, ಅದೇ ಇದೆ ಗೊಂಬೆಗಳೇ ಜಾಸ್ತಿ. ಅದರಲ್ಲೂ ಬೇಕಾದಷ್ಟನ್ನ ಇಟ್ಕೊಂಡು ಬೇಡದೇ ಇರೋದನ್ನೆಲ್ಲ ತೆಗೆದುಬಿಟ್ಟಿದ್ದೀವಿ. ಚೆನ್ನಾಗಿರೋ ಗೊಂಬೆಗಳನ್ನ ಮಾತ್ರ ಜೋಡಿಸ್ಕೊಂಡಿದ್ದೀನಿ. ನೋಡಿ, ಇದು ಪ್ರೈಸು ಅನ್ವಿಕಾಗೆ ಬುಕ್ ಬ್ಯಾಲೆನ್ಸಲ್ಲಿ ಫಸ್ಟ್ ಬಂದಿದ್ಲಂತೆ, ಅದಕ್ಕೆ ಕೊಟ್ಟಿರೋದು ಸ್ಕೂಲಲ್ಲಿ. ಅನ್ವಿಕಾ ನೋಡಿ ಇವಾಗ ಎದ್ದು ಬರ್ತಾ ಇದ್ದಾಳೆ ಇನ್ನೂ.
ಅನ್ವಿಕಾ ನೋಡಿ ಇನ್ನು ಇವಾಗ ಎದ್ದು ಬರ್ತಾ ಇದ್ದಾಳೆ. ಎದ್ದು ಬಂದ ತಕ್ಷಣವೇ ನನ್ನ ಹತ್ರ ಬರ್ತಾ ಇದ್ದಾಳೆ ನೋಡಿ, ಏನಕ್ಕೆ ಇದನ್ನೆಲ್ಲ ತೆಗೆದು ಇಟ್ಕೊಂಡಿದ್ದೀಯಾ ಅಮ್ಮ ಅಂತ ಹೇಳಿ. ಅದಕ್ಕೆ ನಾನು ಕ್ಯಾಮ್ರಾನ ಆನ್ ಮಾಡಿ ಇಟ್ಟಿದ್ದೀನಿ. ಫಸ್ಟು ಮುಖ ತೊಳ್ಕೊಂಡು ಬಾಯೆಲ್ಲ ತೊಳ್ಕೊಬರೋಗು ಪಾಪ ಅಂತ ಹೇಳ್ತಾ ಇದ್ದೆ. ಅದಕ್ಕೇ ಇವಾಗ ಎದ್ದು ಹೋಗ್ತಾ ಇದ್ದಾಳೆ. ಮುಖನ ತೊಳ್ಕೊಂಡಿಲ್ಲ, ಬರೇ ಬಾಯಿನ ಮಾತ್ರ ತೊಳ್ಕೊಂಡು ಬಂದು ಕೂತ್ಕೊಂಡ್ಳು. ಬಂದಮೇಲೆ ನಾನೆಲ್ಲ ಜೋಡಿಸ್ತೀನಿ ಅಂತ ಎಲ್ಲ ಹೇಳ್ತಾಯಿದ್ಲು. ಒಂದೊಂದು ಗೊಂಬೆದಂತೂ ಒಂದೊಂದು ಪಾರ್ಟ್ಸ್ ಒಂದೊಂದು ಕಡೆ ಹೋಗ್ಬಿಟ್ಟಿತ್ತು, ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೋಬೇಕಿತ್ತು. ಗೊಂಬೆಗಳನ್ನ ಚೆನ್ನಾಗಿರೋದನ್ನು ಮಾತ್ರ ಇಡೋಣ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಎಲ್ಲದನ್ನು ಇಡು ಅಂತ ಹೇಳ್ತಾ ಇದ್ಲು ಅವಳು. ಎಲ್ಲದು ಬೇಡ, ಸುಮ್ಮನೆ ಏನಕ್ಕೆ ಅಂತ ಹೇಳಿ ನಾನು ಚೆನ್ನಾಗಿರೋ ಗೊಂಬೆಗಳನ್ನ ಮಾತ್ರ ತೆಗೆದು ತೆಗೆದು ಸೈಡಲ್ಲಿ ಇಡು ಅಂತ ಹೇಳ್ತಾ ಇದ್ದೆ. ಇಟ್ಟಾದಮೇಲೆ ನೋಡಿ ಬಕೆಟ್ಗೆ ನೀರು ಹಾಕ್ಕೊಟ್ಟೆ, ಅದನ್ನೆಲ್ಲ ನೀಟಾಗಿ ತೊಳಿತಾ ಇದ್ಲು. ಹಾಗೆ ಒರೆಸಿದ್ರೆ ಗಲೀಜೆಲ್ಲ ಹೋಗಲ್ಲ ಅಲ್ವಾ, ನೀಟಾಗಿ ವಾಶ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಬಕೆಟಲ್ಲಿ ನೀರನ್ನ ಹಾಕ್ಕೊಟ್ಟೆ. ಅವಳು ನೀಟಾಗೆಲ್ಲ ತೊಳೆದ್ಬಿಟ್ಟು ನೋಡಿ ತೆಗೆದು ಇಲ್ಲಿ ಇಟ್ಟಿದ್ದಾಳೆ. ಮತ್ತು ಇದು ನಂದು ಮತ್ತು ನಮ್ಮ ಮನೆಯವ್ರದ್ದು ಫೋಟೋ. ನಂದು ಇದು ಮೋಸ್ಟ್ಲಿ ನಾನು ಸೆಕೆಂಡ್ ಇಯರ್ ಡಿಗ್ರಿ ಓದುವಾಗ ತೆಗೆಸ್ಕೊಂಡಿದ್ದು ಅನಿಸುತ್ತೆ, ಸರಿಯಾಗಿ ನೆನಪಿಲ್ಲ. ಆದರೆ ಡಿಗ್ರಿ ಹೋದಾಗ ತೆಗೆಸ್ಕೊಂಡಿದ್ದು ಅನ್ನೋದು ಮಾತ್ರ ನೆನಪಿದೆ.
ನಮ್ಮ ಮನೆಯವರು ನನ್ನನ್ನು ನೋಡೋಕ್ಕೆ ಅಂತ ಬಂದಾಗ ಈ ಫೋಟೋನ ಇಸ್ಕೊಬಂದಿದ್ರು. ಆವಾಗಿಂದನೂ ಶೋಕೇಶಲ್ಲೇ ಇಟ್ಟಿದ್ರಂತೆ. ಇದುವರೆಗೂ ಶೋಕೇಶಲ್ಲೇ ಇತ್ತು ಇದೆರಡು ಫೋಟೋನು. ಇವಾಗ ಬೇಡ, ಅದು ಹಾಳಾಗಿಬಿಟ್ಟಿದೆ ಸ್ವಲ್ಪ, ಹಾಗೆ ಇಟ್ಟು ಧೂಳೆಲ್ಲ ಕೂತು ಬೇಡ ಅಂತ ಹೇಳಿ ಶೋಕೇಶಲ್ಲಿ ಇಡಲಿಲ್ಲ, ತೆಗೆದುಬಿಟ್ಟೆ. ತುಂಬ ದಿನಗಳೇ ಆಗೋಗಿತ್ತು ಶೋಕೇಶ್ನ ಕ್ಲೀನ್ ಮಾಡೇ ಇರಲಿಲ್ಲ. ಯಾಕೆಂದರೆ ಫಸ್ಟೇ ಧೂಳು ರೋಡ್ ಸೈಡ್ ಮನೆ ಇರೋದ್ರಿಂದ ಅದ್ರಲ್ಲಿ ಬೇರೆ ರೋಡನ್ನ ಕಿತ್ಬಿಟ್ಟು ಸಿಕ್ಕಾಪಟ್ಟೆ ಧೂಳಿತ್ತಲ್ವ, ನಾನಂತೂ ಮುಟ್ಟೇ ಇರಲಿಲ್ಲ.
ಮತ್ತು ಫ್ರಿಜ್ಜು ಮತ್ತು ಟಿ ವಿ ಶೋಕೇಶ್ನು ಕೂಡ ಕ್ಲೀನ್ ಮಾಡಿಕೊಂಡೆ.
ಅದು ಯಾವಾಗ ಟೈಮ್ ಬರುತ್ತೋ ಆವಾಗಲೇ ಮಾಡೋಣ ಅಂತ ಹೇಳ್ಬಿಟ್ಟು ಶೋಕೇಶ್ನ ಕ್ಲೀನ್ ಮಾಡೋಕ್ಕೊಂದೇ ಹಾಗೇ ಇರಲಿಲ್ಲ, ಮಾಡೇ ಇರಲಿಲ್ಲ.
ಫ್ರಿಜ್ನು ಕೂಡ ಸುಮಾರು ದಿವಸ ಆಯಿತು ಕ್ಲೀನ್.
ಯಾಕೆಂದರೆ ಜಾಸ್ತಿ ಏನೂ ನಾನು ಗಲೀಜಾಗೋ ಥರ ಇಟ್ಟಿರಲ್ಲ, ಬೇ ಜಾಸ್ತಿ ಕಾಳುಗಳು ಇಂಥದ್ದಷ್ಟೇ ಇಟ್ಟಿರ್ತೀನಿ, ಬೇರೆ ಏನು ಜಾಸ್ತಿ ಇಟ್ಟಿರಲ್ಲ. ತರಕಾರಿ ಬಾಕ್ಸ್ಗಳು ಅಷ್ಟೇ ಇರುತ್ತೆ. ಮತ್ತು ಫ್ರಿಜ್ ಕವರ್ಗಳು ಇದು ನೋಡಿ, ಆನ್ಲೈನಲ್ಲಿ ಬುಕ್ ಮಾಡಿ ತಗೊಂಡಿದ್ದು ನಾನು. ಫ್ರಿಜ್ ಮೇಲೆ ಹಾಕೋದು ಒಂದು ಕವರು, ಅದ್ರ ಜೊತೆಗೆ ಇದು ಈ ರೀತಿ ಇರೋದು ಮೂರನ್ನ ಕೊಟ್ಟಿದ್ದರು. ಒನ್ ಫಿಫ್ಟಿ ರುಪೀಸ್ ಅನಿಸುತ್ತೆ ತಗೊಂಡಿದ್ದು ನಾನು, ಸರಿಯಾಗಿ ನೆನಪಿಲ್ಲ. ಮತ್ತು ನನ್ನ ತಂಗಿ ಮತ್ತು ದೊಡ್ಡಮ್ಮ ಬರ್ತೀನಿ ಅಂತ ಹೇಳಿ ಫೋನ್ ಮಾಡಿದರು. ಅವ್ರು ಬರೋ ಅಷ್ಟರಲ್ಲಿ ಅಡುಗೆ ಮಾಡ್ಕೊಳ್ಳೋಣ ಬೇಗ ಅಂತ ಹೇಳಿಬಿಟ್ಟು ನೋಡಿ, ಆ ನುಗ್ಗೆಕಾಯಿ ಇತ್ತು, ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿ ಹಾಕ್ಕೊಳ್ತಾ ಇದ್ದೀನಿ. ಬೇಳೆನ ನೆನೆಹಾಕಿರಲಿಲ್ಲ, ಹಾಗೇ ಮಾಡೋದು ಅಂತ ಹೇಳ್ಬಿಟ್ಟು ಕುಕ್ಕರ್ನಲ್ಲಿ ಒಂದು ವಿಷಲ್ನ ಹಾಕ್ಸ್ಕೊಳ್ಳೋಣ, ನೀಟಾಗಿ ಬೆಂದುಬಿಡುತ್ತೆ ಕಾಳು ಅಂತ ಹೇಳಿ ಕುಕ್ಕರ್ಗೆ ಇಟ್ಕೊಂಡೆ. ಕುಕ್ಕರ್ಗೆ ಮೊದಲೇ ಒಗ್ಗರಣೆ ಮಾಡಿಬಿಟ್ಟು ಆಮೇಲೆ ಬೇಳೆ ಮತ್ತು ನುಗ್ಗೆಕಾಯಿನ ಹಾಕಿ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಮತ್ತು ಈರುಳ್ಳಿ ಮತ್ತು ಟೊಮೊಟೊನ ಹಾಗೆ ಹಾಕ್ತಾಯಿದ್ದೀನಿ. ನಾನು ಒಗ್ಗರಣೆಗೆ ಹಾಕಿರಲಿಲ್ಲ, ಹಾಗೇ ಹಾಕ್ಬಿಟ್ಟು ಒಂದು ವಿಷಲ್ನ ಹಾಕ್ಸ್ಕೊಂಡೆ, ನೀಟಾಗಿ ಬೆಂದಿತ್ತು. ಅದಾದ ಅವ್ರು ಬರೋ ಅಷ್ಟರಲ್ಲಿ ಅಡುಗೆನ ಮುಗಿಸ್ಕೊಂಡಿದ್ದೆ. ಬಂದ ಮೇಲೆ ಕಾಫಿ ಮಾಡಿಕೊಟ್ಟೆ. ಒಂದು ಫಿಫ್ಟೀನ್ ಮಿನಿಟ್ಸ್ ಹಾಗೆ ಕೂತ್ಕೊಂಡು ಮಾತಾಡಿ ಅದಾದಮೇಲೆ ಎರಡೂವರೆ ಆಗೋಯಿತು ಟೈಮು. ಆವಾಗ ಊಟಕ್ಕೆ ಹಾಕ್ಕೊಟ್ಟೆ, ಊಟ ಮಾಡಿದ್ವಿ ಎಲ್ಲರೂ ಜೊತೆಗೆ ಕೂತ್ಕೊಂಡು. ನಾನು, ತಂಗಿ, ತಂಗಿ ಮಗ, ದೊಡ್ಡಮ್ಮ, ಅನ್ವಿಕಾ ಎಲ್ಲರೂ ಕೂಡ ಜೊತೆಗೇ ಊಟ ಮಾಡ್ಕೊಂಡ್ವಿ. ಊಟ ಮಾಡಿ ಆದಮೇಲೆ ಟೈಮ್ ಆಗಿಬಿಡುತ್ತೆ, ಮಳೆ ಬೇರೆ ಬರೋ ಥರ ಇದೆ ಅಂತ ಹೇಳಿ ನನ್ನ ತಂಗಿ ಹೊರಡ್ತೀವಿ ಅಂತ ಹೇಳಿ ಹೊರಟರು. ಬಸ್ಗೆ ಕಳ್ಸೋಣ ಅಂತ ಅಂದ್ಕೊಂಡೆ.
ಅವರನ್ನು ಕಳಿಸ್ಕೊಟ್ವಿ.
ಮತ್ತು ನೋಡಿ, ನಮ್ಮ ಮನೆ ಎದುರುಗಡೆ ಚರಂಡಿ ಕೆಲಸ ಮಾಡ್ತಾಯಿದ್ದಾರೆ. ಫುಲ್ ಆದಷ್ಟು ಆ ಕಡೆದಂತೂ ಕೆಲಸ ಮುಗೀತು. ಇನ್ನೇನು ಹಬ್ಬ ಮುಗಿದ ಮೇಲೆ ನಮ್ಮ ಮನೆ ಇರೋ ಕಡೆ ಕೆಲಸನ ಮಾಡ್ತಾರೆ. ನಮ್ಮ ಮನೆ ಬಾಗಿಲಿಗೆ ಪಾಯಿಂಟ್ ಮಾಡಿ ಹೋಗ್ಬಿಟ್ಟಿದ್ದಾರೆ, ಇಷ್ಟಕ್ಕೆ ಬರುತ್ತೆ ಚರಂಡಿ ಅಂತ ಹೇಳಿಬಿಟ್ಟು. ನೋಡಬೇಕು ಯಾವ ರೀತಿ ಆಗುತ್ತೆ ಕೆಲಸ ಅಂತ ಹೇಳಿ. ನೆಕ್ಸ್ಟ್ ವೀಕಲ್ಲಿ ನಮ್ಮ ಮನೆಯ ಕಡೆ ಕೆಲಸನ ಶುರು ಮಾಡ್ತಾರೆ. ಎರಡು ಕಡೆಯೂ ಚರಂಡಿನ ಮುಗಿಸ್ಕೊಂಡು ಅದಾದಮೇಲೆ ರೋಡನ್ನು ಕೂಡ ಮಾಡ್ತಾರಂತೆ ಈಗಲೇ. ಫಸ್ಟು ಆ ಕೆಲಸಗಳು ಆಗಿಬಿಡಲಿ ಅಂತ ಅಂದ್ಕೊಳ್ತಾ ಇದ್ದೀವಿ ನಾವಂತೂ. ಡಸ್ಟ್ ಕುಡಿದು ಸಾಕಾಗೋಗಿದೆ ನಮಗಂತೂ. ಬಾಣಾವಾರಕ್ಕೆ ಹೋಗೋದಿತ್ತು, ನಾನು ಅನ್ವಿಕಾ ಹೊರಟಿದ್ವಿ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಬಂದರು. ಸದ್ಯ ಬಂದ್ರಲ್ಲ ಅಂತೇಳಿ ಅವ್ರ ಜೊತೆನೇ ಬಾಣಾವಾರಕ್ಕೆ ಹೋದ್ವಿ. ಹೋಗಿ ನಾನಂತೂ ಐಬ್ರೋ ಮಾಡಿಸ್ಕೊಂಡೆ. ಅದಾದಮೇಲೆ ಅನ್ವಿಕಾ ಸ್ಲಿಪ್ಪರ್ ಬೇಕು ಅಂತ ಕೇಳ್ತಾಯಿದ್ಲು. ಅವಳಿಗೆ ಸ್ಲಿಪ್ಪರ್ನ ತಗೊಂಡು ಮನೆಗೆ ತರಕಾರಿ ತಗೊಂಡು ಮನೆಗೆ ಬಂದ್ವಿ ರಿಟರ್ನು.
ತರಕಾರಿನೆಲ್ಲ ತಗೊಂಡು ಬಂದಿದ್ವಲ್ವ, ಅನ್ವಿಕಾ ತರಕಾರಿನೆಲ್ಲ ನಾನೇ ಬಾಕ್ಸ್ಗಳಿಗೆ ಹಾಕ್ತೀನಿ, ಜೋಡಿಸ್ತೀನಿ ಅಂತ ಹೇಳ್ಬಿಟ್ಟು ಜೋಡಿಸೋಕ್ಕೆ ಅಂತ ಹೇಳಿ ಎಲ್ಲ ಬಾಕ್ಸ್ಗಳನ್ನು ತೆಕ್ಕೊಂಡು ನಿಂತ್ಕೊಂಡ್ಳು. ಎಲ್ಲದನ್ನು ಅವಳೇ ರೆಡಿ ಮಾಡಿ ಫೈನಲಿ ಫ್ರಿಜ್ಗೆ ತರಕಾರಿನೆಲ್ಲ ಜೋಡಿಸಿದ್ಲು. ಇದಿಷ್ಟು ಇವತ್ತಿನ ವೀಡಿಯೋ. ವಿಡಿಯೋ ಇಷ್ಟ ಆದವರು ಒಂದು ಲೈಕ್ನ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಮತ್ತು ಅನ್ವಿಕಾಗೆ ಇಷ್ಟೊಂದು ಕಿಂಡರ್ ಜಾಯ್ನ ತಿನ್ನಿಸಿದ್ದೀರಾ ಅಂತ ಹೇಳಿ ಅನ್ಕೋಬೋದು ನೀವು. ಹೌದು, ಅವಾಗಂತೂ ವಾರದಲ್ಲಿ ಮೂರಂತೂ ತಂದು ಕೊಡ್ತಾಯಿದ್ರು ನಮ್ಮ ಮನೆಯವರು. ನಾನೇ ಅದನ್ನು ತಿನ್ನಿಸ್ಬಾರ್ದು ಬೇಡ ಅಂತ ಹೇಳಿ ಇವಾಗಂತೂ ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಬೇಕ್ರಿಗಳಲ್ಲಿ ಅದನ್ನು ಮಾರೋದೇ ಇಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ ಅನ್ವಿಕಾಗೆ. ಒಂದು ಸಿಕ್ಸ್ ಮಂತ್ಸ್ ಆಯಿತು, ಒಂದನ್ನು ಕೂಡ ತಂದುಕೊಟ್ಟಿಲ್ಲ ಕಿಂಡರ್ ಜಾಯ್ನ. ಕಂಪ್ಲೀಟಾಗಿ ಬಿಡಿಸ್ಬಿಟ್ಟಿದ್ದೀನಿ. ಕೇಳ್ತಾನೇ ಇರ್ತಾಳೆ ಅವಳು, ಕಿಂಡರ್ ಜಾಯ್ ತಗೋಬಾ ತಗೋಬಾ ಅಂತ. ಆ ತಕ್ಷಣವೇ ನಾನು ಅದನ್ನು ಮಾರೋದೇ ಇಲ್ವಲ್ಲ, ಎಲ್ಲಿಂದ ತರ್ತಾರೆ ಅಂತ ಈ ರೀತಿ ಎಲ್ಲ ಹೇಳಿ ನಮ್ಮ ಮನೆಯವ್ರಿಗೆ ಅರ್ಥ ಮಾಡಿಸ್ತೀನಿ. ತಂದು ಕೊಡಬಾರ್ದು, ತಗೊಬರಬೇಡಿ ಅಂತ ಹೇಳ್ತಿದ್ದೀನಿ ಅಂತ ಅವ್ರಿಗೆ ಅರ್ಥ ಆಗಲಿ ಅಂತ ಈ ರೀತಿ ಮಾಡಿ ಒಂದು ದಿವಸ ತಂದುಕೊಟ್ರೆ ಆಮೇಲೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಮತ್ತೆ ರೂಢಿ ಮಾಡ್ಕೊಬಿಡ್ತಾಳೆ ಅಂತ ಹೇಳಿ ಕಿಂಡರ್ ಜಾಯ್ನ ಕಂಪ್ಲೀಟಾಗಿ ತಿನ್ನಿಸ್ಬಾರ್ದು ಅಂತ ಹೇಳಿ ಒಂದು ಸಿಕ್ಸ್ ಮಂತ್ಸಿಂದ ಅವಳಿಗೆ ತಂದು ಕೊಟ್ಟೇ ಇಲ್ಲ ನಾವು. ಇದಿಷ್ಟು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದವರು ಒಂದು ಲೈಕ್ನ ಮಾಡಿ ಅಂತ ಮತ್ತೆ ಕೇಳ್ಕೊಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ತಾ ಇದ್ದೀನಿ. ವಿಡಿಯೋನ ಕೂಡ ಎಲ್ಲಿನೂ ಸ್ಕಿಪ್ ಮಾಡ್ದೇ ಮೊದಲಿನಿಂದ ಎಂಡ್ ಆಗೋ ತನಕ ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾವು ಸಿಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.